ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಹನ್ನೊಂದನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳನ್ನು ಕುರಿತು ನಾವು ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಇಂದು ಐವತ್ತ ಒಂದರಿಂದ ಐವತ್ತೈದನೇ ವಚನದ ತನಕ ಐದು ವಚನಗಳ ಒಂದು ಚಿಂತನೆ. ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇಂದಿನ ಚಿಂತನೆಯನ್ನ ಪ್ರಾರಂಭ ಮಾಡೋಣ. ಐವತ್ತೊಂದನೆಯ ವಚನ. ಮೊಟ್ಟ ಮೊದಲಿಗೆ ಸಂಸಾರ ಹೇಯ ಸ್ಥಳ ಅಂತಂದ್ರೆ, ಸಂಸಾರ ಅಂತಂದ್ರೆ ಏನು ಅಂತಂದ್ರೆ, ನಿನ್ನೆಯ ಒಂದು ವಚನಗಳಲ್ಲಿ ಅತ್ಯಂತ ಸ್ಪಷ್ಟವಾಗಿ ಗುರು ಬಸವಣ್ಣನವರು ಹೇಳಿದ್ದಾರೆ. ಯಾವ್ಯಾವ ಯಾ ಏನೇನಕ್ಕೆಲ್ಲ ಸಂಸಾರ ಅಂತ ಶರಣರು ಕರೆದಿದ್ದಾರೆ ಅಂತೇಳಿ ನಾವು ವಿಚಾರಗಳನ್ನ ಅರಿತಿದ್ದೇವೆ. ಅದು ಯಾವ ವಿಚಾರಗಳನ್ನ ಕುರಿತು ಆ ರೀತಿ ಹೇಳ್ತಾ ಇದ್ದಾರೆ ಸಂಸಾರ ಅಂತಂದ್ರೆ ಅಂದ್ರೆ ಆಸೆ, ಆಮಿಷ, ತಾಮಸ, ಹುಸಿ, ಕುಟಿಲ, ವಿಷಯ, ಕುಹಕ, ಕ್ರೋಧ, ಮಿಥ್ಯೆ ಇವು. ಇವಲ್ಲದೇನೆ ಮತ್ತೆ ಹಸಿವು, ತೃಷೆ, ವ್ಯಸನ, ಪಂಚೇಂದ್ರಿಯ, ಸಪ್ತಧಾತು, ಇವೆಲ್ಲವೂ ಕಾಯವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರಗಳು, ಭಾವವಿಕಾರ, ಈ ಎಲ್ಲ ಅವಗುಣಗಳಿಗೆ ಶರಣರು ಸಂಸಾರ ಅಂತ ಕರೆದಿದ್ದಾರೆ. ಸಾಧಕ ಜೀವಿ ಇಂಥ ಒಂದು ಸಂಸಾರದ ಗುಣಗಳಿಂದ ಹೊರಬರಬೇಕಾಗುತ್ತೆ ಅಥವಾ ಇವುಗಳಿಂದ ನಿರ್ಲಿಪ್ತತೆಯನ್ನ ಹೊಂದಬೇಕಾಗುತ್ತೆ. ಆಗ ಮಾತ್ರ ತಾನು ಸಾಗಬೇಕಾದ ಒಂದು ಪಥದ ಕಡೆಗೆ ಅಥವಾ ಗುರಿಯ ಕಡೆಗೆ ಅವನು ಸತ್ಪಥ ಬಿಡಿದು ಸಾಗಲು ಸಾಧ್ಯ ಆಗುತ್ತೆ. ಅದು ಲೌಕಿಕ ಸಾಧನೆಯೇ ಇರಲಿ ಅಥವಾ ಪಾರಮಾರ್ಥಿಕ ಸಾಧನೆಯೇ ಇರಲಿ, ಯಾವಾಗ ಒಬ್ಬ ವ್ಯಕ್ತಿ ಈ ರೀತಿಯ ಒಂದು ಸಂಸಾರದ ಗುಣಗಳಿಗೆ, ಅವಗುಣಗಳಿಗೆ ಬಲಿಯಾಗ್ತಾನೋ ಅಥವಾ ಒಂದು ಅದಕ್ಕೆ ಏನೋ ಈಲ್ಡ್ ಆಗ್ತಾನೋ, ಆಗ ಏನಾಗ್ತಾ ಇದೆ ಅಂತಂದ್ರೆ ಅವನ ಒಂದು ಸಾಧನೆಯಲ್ಲಿ ಕುಂಠಿತ ಆಗ್ತಾ ಇದೆ. ಸಾಧಕನು ಯಾವಾಗಲೂ ಕೂಡ ಇವುಗಳಿಗೆ ವಿಮುಖನಾಗಿ ತನ್ನ ಗುರಿಯ ಕಡೆಗೆ ದೃಷ್ಟಿಯನ್ನು ನೆಟ್ಟಾಗ ಮಾತ್ರ ಸಾಧನೆ ಫಲಿತವಾಗ್ತಾ ಇದೆ, ಇಲ್ಲದಿದ್ರೆ ಅದು ಫಲಪ್ರದ ಆಗೋದಿಲ್ಲ ಅಂತಕ್ಕಂಥದ್ದು ಶರಣರ ಒಂದು ಸ್ಪಷ್ಟ ನುಡಿ. ಹಾಗಾಗಿ ಗುರು ಬಸವಣ್ಣನವರ ಐವತ್ತೊಂದನೇ ವಚನ ಏನು ಹೇಳುತ್ತೆ ಅಂತ ನೋಡೋದಾದ್ರೆ, ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ, ಪಶುವೇನ ಬಲ್ಲದು ಹಸುರೆಂದೆಳಸುವುದು, ವಿಷಯರಹಿತನ ಮಾಡಿ ಭಕ್ತಿರಸವ ದಣಿಯೇ ಮೇಯಿಸಿ, ಸುಬುದ್ಧಿ ಎಂಬ ಉದಕವನೆರೆದು ನೋಡಿ ಸಲಹಯ್ಯ ಕೂಡಲ ಸಂಗಮ ದೇವ. ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆಯಯ್ಯ ಅಂದ್ರೆ ನನ್ನ ಮುಂದೆ, ಈ ಜೀವಾತ್ಮನ ಮುಂದೆ ಹಸಿರು, ಇಲ್ಲಿ ಲೌಕಿಕ ಕಾಣ್ತಕ್ಕಂಥದ್ದೆಲ್ಲ ಹಸಿರು ಹಸಿರಾಗಿ ಕಾಣ್ತಾ ಇದೆ. ವಿಷಯಗಳು, ವಿಷಯ ಸುಖಗಳು, ವಿಷಯ ಭ್ರಮೆಗಳು ಎಲ್ಲ ಇಲ್ಲಿ ನಮ್ಮ ಸುತ್ತ ಹರವಿಕೊಂಡಿದೆ. ಪಶುವೇನ ಬಲ್ಲದು ಹಸುರೆಂದೆಳಸುವುದು. ಈ ಪಶು ಏನ್ ಮಾಡುತ್ತೆ, ಜೀವ ಅಂತಕ್ಕಂಥ ಪಶು ಇದೆಲ್ಲವೂ ಹಸಿರಾಗಿ ಸೊಗಸಾಗಿ ಕಾಣ್ತಾ ಇದೆ ಅಂತೇಳಿ ಅದನ್ನ ತಿನ್ಲಿಕ್ಕೆ ಹೋಗ್ತಾ ಇದೆ ಅಥವಾ ಅದನ್ನ ಹೊಂದುವ ಹೊಂದುವ ಬಯಕೆಯನ್ನ ಹೊಂದುತ್ತಾ ಇದೆ.
ಅದಕ್ಕಾಗಿ ಏನ್ ಮಾಡ್ಬೇಕು, ಆಗ ಏನಾಗುತ್ತೆ, ಅದನ್ನ ತಿಂತ ತಿಂತ ಅದು ಇಲ್ಲೇ ಮೈ ಮರೆತು ತನ್ನ ಸಾಧನೆಯ ಕಡೆಗೆ ದೃಷ್ಟಿಯನ್ನ ಮರೆತು ಬಿಡುತ್ತೆ, ಗುರಿಯ ಕಡೆಯ ದೃಷ್ಟಿಯನ್ನ ಮರೆತು ಬಿಡುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಏನ್ ಮಾಡ್ಬೇಕು ಮತ್ತೆ ಅಂದ್ರೆ, ಸಾಧಕ ಜೀವಿ ವಿಷಯರಹಿತನ ಮಾಡಿ ಭಕ್ತಿ ರಸವ ದಣಿಯ ಮೇಯಿಸಿ. ಇಲ್ಲಿ ವಿಷಯರಹಿತನಾಗಬೇಕು ಮೊಟ್ಟ ಮೊದಲಿಗೆ. ಇವುಗಳ ಕುರಿತು ಆಸಕ್ತಿ ಕಡಿಮೆಯಾಗಿ ಗುರಿಯ ಕಡೆಗೆ ಆಸಕ್ತಿ ಜಾಸ್ತಿ ಆಗಬೇಕು. ತಾನು ಸಾಗಬೇಕಾದ ಗುರಿಯ ಕಡೆಗೆ ಆಸಕ್ತಿ ಹೆಚ್ಚಾದಾಗ ಸಾಧಕನ ಸಾಧನೆ ತೀವ್ರವಾಗುತ್ತೆ, ಇಲ್ಲದಿದ್ರೆ ಸಾಧನೆ ಕುಂಠಿತ ಆಗುತ್ತೆ. ಹಾಗಾಗಿ ಭಕ್ತಿ ರಸವ ದಣಿಯ ಮೇಯಿಸಿ ಅಂದ್ರೆ ಆ ಒಂದು ಹಂಬಲ, ಭಕ್ತಿ ರಸ ಅಂದ್ರೆ ಏನು, ಹಂಬಲ, ಸಾಧಿಸಬೇಕು ಅಂತಕ್ಕಂಥ ಹಂಬಲ. ಆ ಹಂಬಲ ಜಾಸ್ತಿ ಆದಾಗ ಏನಾಗುತ್ತೆ ಅಂದ್ರೆ ಸುಬುದ್ಧಿ ಎಂಬ ಉದಕವನ್ನೆರೆದು ಸಲಹೆಯ. ಯಾವ ರೀತಿ ಸಲಹಬೇಕು ಈ ಒಂದು ಇದನ್ನ ಅಂದ್ರೆ, ಸುಬುದ್ಧಿ ಅಂತಕ್ಕಂಥ ಉದಕ, ಸುಬುದ್ಧಿಯೇ ಉದಕ, ಒಳ್ಳೆಯ ಬುದ್ಧಿ, ಅದನ್ನ ಇಟ್ಕೊಂಡು ನಾವು ಸಾಧನೆಯ ಪಥದತ್ತ ಚಲಿಸಿದ್ರೆ ಅದು ಪಾರಮಾರ್ಥಿಕ, ಲೌಕಿಕ ಎಲ್ಲ ಸಾಧನೆಗಳು ಕೂಡ ಸಿದ್ಧಿಸ್ತವೆ. ಇಲ್ಲದಿದ್ದರೆ ಯಾವುದೂ ಕೂಡ ನಮಗೆ ಸಿದ್ಧಿಸೋದಿಲ್ಲ ಅಂತಕ್ಕಂಥದ್ದು ಒಂದು ಸ್ಪಷ್ಟ. ಮುಂದಿನ ವಚನ ಐವತ್ತೆರಡನೇ ವಚನ. ಕೆಸರಲ್ಲಿ ಬಿದ್ದ ಪಶುವಿನಂತೆ ಆನು ದೆಸೆ ದೆಸೆಗೆ ಬಾಯ ಬಿಡುತ್ತಿದ್ದೇನೆ, ಅಯ್ಯ ಆರೈವವರಿಲ್ಲ ಅಕಟಕಟ ಪಶುವೆಂದೆನ್ನ ಕೂಡಲ ಸಂಗಮ ದೇವ ಕೊಂಬ ಹಿಡಿದೆತ್ತುವನ್ನಕ್ಕ. ಇಲ್ಲಿ ಒಂದು ಪಶುವನ್ನ ಉದಾಹರಣೆಯಾಗಿ ಕಾಣ್ತಾ ಇದ್ದಾರೆ ಗುರು ಬಸವಣ್ಣನವರು. ಒಂದು ಪಶು ಕೆಸರಿನಲ್ಲಿ ಬಿದ್ದಿದೆ, ಆಳವಾದ ಕೆಸರು, ಅದರ ಕಾಲುಗಳು ಅದರೆಲ್ಲ ಸೇರ್ಕೊ ಸಿಗಾಕೋಬಿಟ್ಟಿದೆ, ಅದು ಹೊರಗೆ ಬರಕ್ಕೆ ಆಗ್ತಾ ಇಲ್ಲ. ಈಗ ಏನ್ ಮಾಡ್ಬೇಕಾದ್ರೆ ಹೊರಗಿನಿಂದ ಅದನ್ನ ಎತ್ತಬೇಕಾಗಿದೆ. ಅದನ್ನ ಇಲ್ಲಿ ಆ ಪರಿಕಲ್ಪನೆಯನ್ನ ಇಲ್ಲಿ ತುಂಬಾ ಚೆನ್ನಾಗಿ ಒಂದು ಚಿತ್ರಿಸಿದ್ದಾರೆ ಬಸವಣ್ಣವರು. ಹಾಗೆ ಕೆಸರಲ್ಲಿ ಬಿದ್ದ ಪಶುವನ್ನೇ ಪಶುವಿನಂತೆ ನಾನು ದೆಸೆ ದೆಸೆಗೆ ಬಾಯಿ ಬಿಡುತ್ತಾ ಇದ್ದೇನೆ ಅಂತ. ಅಂದ್ರೆ ಈ ಜೀವಾತ್ಮ ಅಂತಕ್ಕಂಥ ಬಸವಣ್ಣ, ಇಲ್ಲಿ ನಾವು ನಾನು ಅಂತಂದ್ರೆ ಬಸವಣ್ಣನವರು ಅಂತ ಅರ್ಥ ಮಾಡ್ಕೊಳ್ಳೋದಲ್ಲ, ಜೀವಾತ್ಮ ಅಂತ ಎಲ್ಲ ಜೀವಾತ್ಮರ ಕುರಿತು ಇಲ್ಲಿ ಚಿಂತನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಈ ವಚನಗಳು. ಹಾಗಾಗಿ ಜೀವಾತ್ಮ ಕೆಸರಿನಲ್ಲಿ, ಸಂಸಾರ ಅಂತಕ್ಕಂಥ ಮಡುವಿನ ಕೆಸರಿನಲ್ಲಿ ಸಿಗಾಕೋಬಿಟ್ಟಿದ್ದಾನೆ. ಇದರಿಂದ ಹೊರಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಇಲ್ಲಿ ಆರೈಯುವವರಿಲ್ಲ, ಯಾರು ಕೂಡ ಎತ್ತಿ ಸಲಹುವರಿಲ್ಲ. ಪಶುವೆಂದೆನ್ನ ಕೂಡಲ ಸಂಗಮ ದೇವ ಕೊಂಬು ಹಿಡಿದು ಎತ್ತುವನ್ನಕ. ಅದನ್ನ ಏನ್ ಮಾಡ್ತಾರೆ, ಅದನ್ನ ಎತ್ತಿ ಎಳಿಬೇಕು, ಹೊರಗಡೆ ಎಳಿಬೇಕಾದ್ರೆ ಅಲ್ಲಿ ಇನ್ನೇನು ಸಿಗೋದಿಲ್ಲ, ಅದ್ರ ಕೊಂಬು ಮಾತ್ರ, ಎತ್ತಿನ ಕೊಂಬು, ಆಕಳ ಕೊಂಬು ಮಾತ್ರ ಅಲ್ಲಿ ಕೈಗೆ ಸಿಗ್ತಾ ಸಿಗೋಂತ ಅಥವಾ ಕಣ್ಣಿಗೆ ಕಾಣ್ತಾ ಇರುತ್ತೆ. ಉಳಿದಿದ್ದೆಲ್ಲ ಬಾಡಿ ದೇಹ ಕೆಸರಿನಲ್ಲಿ ಮುಳುಗ್ತಾ ಇರುತ್ತೆ. ಆ ಕೊಂಬನ್ನ ಹಿಡಿದು ಎತ್ತಿದ್ರೆ ಆಗ ಕೆಸರಿನಿಂದ ಈಚೆಗೆ ಬರ್ತಾ ಇದೆ. ಇಲ್ಲಿ ನಾವು ಕೂಡ ಆ ಸುಜ್ಞಾನದ ಕೊಂಬಿನ ಮೂಲಕ ಈಚೆಗೆ ಬರ್ಬೇಕಾಗತ್ತೆ. ಇಲ್ಲದಿದ್ರೆ ಅಲ್ಲ, ಆ ಕೊಂಬೆ ನಮ್ಮನ್ನ ಹಿಡಿದು ಎತ್ತುವಂಥದ್ದು. ಸುಜ್ಞಾನ ಸುಬುದ್ಧಿ ಅಂತ ಹಿಂದಿನ ವಚನದಲ್ಲಿ ಹೇಳಿದ್ರಲ್ಲ, ಆ ಸುಜ್ಞಾನ ಸುಬುದ್ಧಿ ಸದ್ಭಾವಗಳು ಏನಿರುತ್ತೋ ಈ ಕೊಂಬು ನಮ್ಮನ್ನ ಎಂಥ ಕೆಸರಿನಿಂದ ಮೇಲೆತ್ತಬಲ್ಲದು. ಇಲ್ಲದಿದ್ದರೆ ನಾವು ಕೆಸರಿನಲ್ಲಿ ಮುಳುಗಿ ಹೋಗ್ತಾ ಇದ್ದೇವೆ. ಐವತ್ಮೂರನೇ ವಚನ.
ಬಡಪಶು ಪಂಕದಲ್ಲಿ ಬಿದ್ದಡೆ ಕಾಲ ಬಡಿಯುವುದಲ್ಲದೆ ಬೇರೆ ಗತಿಯುಂಟೆ? ಶಿವ ಶಿವ ಹೋದ ಹೆ ಹೋದ ಹೆನಯ್ಯ, ನಿಮ್ಮ ಮನದತ್ತಲೆನ್ನ ತೆಗೆಯಯ್ಯ, ಪಶುವಾನು ಪಶುಪತಿ ನೀನು ತಡುಗಣಿ ಎಂದು ಎನ್ನ ಹಿಡಿದು ಬಡಿಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾಡು. ಈ ವಚನದಲ್ಲೂ ಕೂಡ ಹಿಂದಿನ ವಚನದ ಒಂದು ಮುಂದುವರಿದ ಭಾಗವೇ ಭಾವವೇ ಇದೆ. ಯಾಕೆಂದ್ರೆ ಇಲ್ಲಿ ಹೇಳ್ತಾರೆ ಬಡಪಶು ಪಂಕದಲ್ಲಿ ಬಿದ್ದಡೆ, ಪಂಕ ಅಂದ್ರೆ ಕೆಸರು. ಬಡಪಶು ಮೊದಲೇ ಬಡದ ಅದು ಇದು ಸರಿಯಾದ ಮೇವಿಲ್ದೆ ಅದು ಸೊರಗಿ ಬಿಟ್ಟಿದೆ ಅಂತ ಸೊರಗಿರ್ತಕ್ಕಂಥ ಪಶು ಕೆಸರಿನಲ್ಲಿ ಬಿದ್ರೆ ಅದಕ್ಕೆ ಏಳಕ್ ಶಕ್ತಿನಾದ್ರೂ ಎಲ್ಲಿರುತ್ತೆ? ಹಾಗೆ ಈ ಜೀವಾತ್ಮ ಆಗಿದ್ದೇನೆ ಅಂತಕ್ಕಂಥದ್ದು. ಈ ಸಂಸಾರದ ಒಂದು ಕೊಳಚೆಯ ಕೆಸರಿನಲ್ಲಿ ಬಿದ್ದು ಬಿಟ್ಟಿದ್ದೇನೆ. ಸಂಸಾರ ಅಂತಂದ್ರೆ ಮತ್ತೆ ಇನ್ನೊಮ್ಮೆ ನಾವು ಈ ಒಂದು ನಾವು ಏನು ಜೀವಿಸ್ತಾ ಇದೀವಿ ಈ ಸಮಾಜ, ಸಮಾಜವನ್ನ ಸಂಸಾರ ಅಂತ ಕರೆದಿಲ್ಲ, ನಮ್ಮಲ್ಲಿ ಇರ್ತಕ್ಕಂಥ ಭ್ರಾಂತಿಗಳಿಗೆ ಸಮಾಜ ಇದನ್ನು ಸಂಸಾರ ಅಂತ ಶರಣರು ಕರೆದಿರೋದು ಅಂತ ಮತ್ತೊಮ್ಮೆ ನೆನಪಿಸುತ್ತಾ, ಅಂಥ ಕೆಸ ಭ್ರಾಂತಿಯ ಕೆಸರಿನಲ್ಲಿ ನಾವು ಮುಳುಗಿದ್ದೇವೆ ಅಂತಕ್ಕಂಥದ್ದು. ಹೀಗೆ ಆಗ್ತಾ ಇರ್ ಮುಳುಗ್ತಾ ಇರ್ಬೇಕಾದ್ರೆ ಕೆಸರಿನಲ್ಲಿ ಪಶುವಾನು ಪಶುಪತಿ ನೀನು ತಡುಗಣಿ ಎಂದು ಎನ್ನ ಹಿಡಿದು ಬಡಿಯದ ಮುನ್ನ ಒಡೆಯ ನಿಮ್ಮ ಬಯ್ಯದಂತೆ ಮಾಡು. ಯಾಕೆ ಆಗಿ ಇದು ಈ ಕೆಸರಿನಲ್ಲಿ ಹೋಗಿ ಸಿಗಾಕೊಂಡಿದೆ ಅಂತಂದ್ರೆ, ಎಲ್ಲೋ ಅದು ಇದು ಮೇಯಕ್ ಹೋಗಿರುತ್ತೆ. ಮೇಯಕ್ ಹೋಗಿದ್ದ ಆಸೆಯಿಂದ ಮೇಯಕ್ ಹೋದಾಗ ಅದ್ರ ಯಾವ್ದೋ ಹೊಲದ ಒಡೆಯ ಓಡಿಸ್ಕೊಂಡ್ ಬಂದಿರ್ತಾನೆ, ಗೊತ್ತಾಗದೆ ಕೆಸರಲ್ಲಿ ಸಿಗಾಕೋಬಿಟ್ಟಿದೆ. ಇಂಥ ಒಂದು ಸನ್ನಿವೇಶನ ಕಲ್ಪನೆ ಮಾಡ್ಕೊಂಡಿದ್ದಾರೆ ಬಸವಣ್ಣನವರು. ತೊಡುಗುಣಿ ಅಂತಂದ್ರೆ ಇದು ಆ ಕಡೆ ಈ ಕಡೆ ಮೇಯುವಂತ ದನ. ಹಾಗೆ ಬಂದು ಆ ರೀತಿ ಇನ್ನೊಬ್ರು ಬೈಯೋದಕ್ಕೆ ಮುಂಚೆ ನಾನು ನೀನು ನನ್ನನ್ನ ಕಾಪಾಡುವಂತ ಬಸವಣ್ಣನವರು ಇಲ್ಲಿ ಯಾರಿಗೆ ಕೇಳ್ಕೊತಾ ಇದ್ದಾರೆ? ತಮ್ಮ ಅಂತರಂಗದ ಅರಿವಿನ ಪ್ರಜ್ಞೆಯನ್ನ ಜಾಗೃತ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಇದು. ಕೇಳಿದ್ರೆ ಯಾರೋ ಬಂದು ಕಾಪಾಡ್ತಾರೆ, ಯಾವ್ದೋ ದೇವ್ರು ಬಂದು ಕಾಪಾಡುತ್ತೆ ಅನ್ನೋ ಒಂದು ಭ್ರಮೆ ಇಲ್ಲ ಇಲ್ಲಿ. ತಮ್ಮ ಅಂತರಂಗದ ಅರಿವಿನ ಪ್ರಜ್ಞೆಗೆ ಇವೆಲ್ಲವನ್ನ ನಿವೇದನೆ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು ಬಸವಣ್ಣನವರು. ನಾವು ಬಸವಣ್ಣನವರು ಇಷ್ಟಲಿಂಗಕ್ಕೆ ಕೇಳ್ತಾ ಇದ್ದಾರೆ ಅಥವಾ ಕೂಡಲ ಸಂಗಮನಿಗೆ ಕೇಳ್ತಾ ಇದ್ದಾರೆ ಅಂತಂದ್ರೆ ಅದಲ್ಲ, ಅದು ಅರಿವಿನ ಪ್ರಜ್ಞೆಯ ಒಂದು ಏನು ಆ ಚಿಂತನೆ ಈ ರೀತಿ ನಡೀತಾ, ಅದಕ್ಕೆ ನಿವೇದನೆ ತಮ್ಮೊಳಗನೇನೆ ನಡೀತಾ ಇರ್ತಕ್ಕಂಥ ಸ್ವಗತ ಭಾಷಣ ಭಾಷಣಗಳು ಇವೆಲ್ಲ, ಸ್ವಗತದಲ್ಲಿ ನಡೀತಾ ಇರ್ತಕ್ಕಂಥ ಚಿಂತನೆಗಳು. ಮುಂದೆ ಹೇಳ್ತಾ ಇದ್ದಾರೆ, ಅಡವಿಯೊಳಗೆ ಹೊಲಬುಗೆಟ್ಟ ಪಶುವಿನಂತೆ ಅಂಬೆ ಅಂಬೆ ಎಂದು ಕರೆಯುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ಹೊರಲುತ್ತಲಿದ್ದೇನೆ, ಕೂಡಲ ಸಂಗಮ ದೇವ ಬಾಳು ಬಾಳೆಂಬನ್ನಕ್ಕ. ಇಲ್ಲಿ ಹೇಳ್ತಾ ಇದ್ದಾರೆ, ಇಷ್ಟ ತನಕ ಎರಡು ವಚನದಲ್ಲಿ ಕೆಸರಿನ ಉದಾಹರಣೆಯನ್ನ ಕೊಟ್ಟರು. ಈಗ ಹೇಳ್ತಾರೆ ಅಡವಿಯೊಳಗೆ ಹೊಲಬುಗೆಟ್ಟ ಪಶುವಿನಂತೆ. ಒಂದು ಪಶು ಏನಾಗಿದೆ ಅಂತಂದ್ರೆ, ಅಡವಿ ದೊಡ್ಡ ದಟ್ಟವಾದ ಅರಣ್ಯದಲ್ಲಿ ಮೇಯ್ಲಿಕ್ಕೆ ತನ್ನ ತಾಯಿ ಜೊತೆ ಹೋದಾಗ ಅಲ್ಲಿ ತಪ್ಪಿಸ್ಕೊಬಿಟ್ಟಿದೆ ದಟ್ಟವಾದ ಅರಣ್ಯದಲ್ಲಿ. ತಾಯಿ ಆಕಳು ಮನೆಗೆ ಬಂದು ಸೇರ್ಕೊಂಡಿದೆ, ಇದು ಮಾತ್ರ ಕರು ಮಾತ್ರ ತಪ್ಪಿಸ್ಕೊಬಿಟ್ಟಿದೆ ಅಡವಿಯಲ್ಲಿ. ಯಾಕೆ? ಮೇಯುವ ಒಂದು ಉತ್ಸಾಹದಲ್ಲಿ ಆಸೆಯಲ್ಲಿ ಅದು ಕಳೆದು ಹೋಗ್ಬಿಡ್ತು. ಹಸು ಮನೆಗೆ ಬಂತು. ಹೀಗಾದಾಗ ಏನಾಗ್ತಾ ಇದೆ, ಇದಿಲ್ಲಿ ದಾರಿ ತಪ್ಪಿ ಅಂಬೆ ಅಂಬೆ ಎಂದು ಕರೆಯುತ್ತಲಿದ್ದೇನೆ, ಅಂಬೆ ಅಂಬೆ ಎಂದು ಹೊರಳುತ್ತಲಿದ್ದೇನೆ. ಕತ್ಲೆ ಆದಂಗೆ ಅದಕ್ಕೆ ಭಯ ಜಾಸ್ತಿ ಆಗ್ತಾ ಇದೆ.
ಆಗ ಅದು ಕರೆಯೋದು, ಒರ್ಲೋದು. ಒರ್ಲೋದು ಅಂತಂದ್ರೆ ಏನು? ದೀರ್ಘವಾದ ಒಂದು ಆಕ್ರಂದನ. ಆ ಆಕ್ರಂದನವನ್ನ ಕರು ಮಾಡ್ತಾ ಇದೆ. ಹಾಗೆ ಜೀವಾತ್ಮ ತಾನು ಸಾಧನೆಗೆ ಸಾಧನೆಯನ್ನ ಮಾಡ್ಬೇಕು ಅಂದ್ರೆ ಆ ರೀತಿಯ ಪ್ರಲಾಪನೆಗಳು, ಆ ಏನು ಈ ಆಕ್ರಂದನಗಳು ಬೇಕು. ಆಕ್ರಂದನ ಅಂತಂದ್ರೆ ಜೋರಾಗಿ ಕೂಗೋದು ಅಂತ ಅರ್ಥ ಅಲ್ಲ. ಮನಸ್ಸಿನಲ್ಲಿ ಆ ತುಮುಲ ಇರಬೇಕು, ಆ ಭಾವನೆಗಳಿರ್ಬೇಕು, ನಾನನ್ನು ಸಾಧಿಸೇ ಬಿಡಬೇಕು, ಸಾಧಿಸುವ ಛಲ ಬೇಕು. ಅದು ಇದ್ದಾಗ ಮಾತ್ರ ಅದು ಸಾಧನೆ ಆಗುತ್ತೆ. ಯಾವುದೇ ಸಾಧನೆ ಇರಲಿ, ಅದು ಹಿಡಿದಂತ ಕಾರ್ಯದಲ್ಲಿ ಆ ಛಲ ಬೇಕು, ಇಲ್ಲದಿದ್ರೆ ಸಾಧ್ಯ ಆಗೋದಿಲ್ಲ. ಅದನ್ನೇ ಹೇಳ್ತಾ ಇದ್ದಾರೆ. ಕರೆಯೋದು, ಒರ್ಲೋದು ಅಂತೇಳಿ ಹೇಳ್ತಾ ಇದ್ದಾರೆ. ಬೇರೆ ಬೇರೆ ಶಬ್ದವನ್ನು ಉಪಯೋಗಿಸ್ತಾ ಇದ್ದಾರೆ ಬಸವಣ್ಣವರು ಇಲ್ಲಿ. ಕರೆಯೋದು ಅಂದ್ರೆ ಒಂದು ಸಾಧಾರಣವಾಗಿ ಕರೀತಕ್ಕಂಥದ್ದು. ಒರ್ಲೋದು ಅಂತಂದ್ರೆ ಅತಿಯಾದಂಥ ದೀರ್ಘವಾದ ಉತ್ಕಟತನದಿಂದ ಕೂಗ್ತಕ್ಕಂಥದ್ದು. ಆ ಉತ್ಕಟತೆ ನಮ್ಮಲ್ಲಿ ಆ ಸಾಧನಾ ಕ್ಷೇತ್ರದಲ್ಲಿ ಬರಬೇಕು ಅಂತ. ಹಾಗಾಗಿ ಇಲ್ಲಿ ಕೂಡಲ ಸಂಗಮ ದೇವ ಬಾಳು ಬಾಳೆಂಬನ್ನಕ್ಕ, ಸಾಧನೆಯನ್ನ ಮುಟ್ಟುವ ತನಕ, ಗುರಿಯನ್ನ ಮುಟ್ಟುವ ತನಕ ನಾವು ಈ ರೀತಿ ಸಾಧನಾ ಕ್ಷೇತ್ರದಲ್ಲಿ ಪಥದಲ್ಲಿ ಸಾಗಬೇಕು ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟ ಸಂದೇಶದ ನುಡಿಗಳು. ಮತ್ತೆ ಕೊನೆಯ ವಚನ, ಐವತ್ತೈದನೇ ವಚನ. ಸಮುದ್ರದೊಳಗಣ ಸಿಂಪಿನಂತೆ ಬಾಯ ಬಿಡುತ್ತಿದ್ದೇನಯ್ಯ, ನೀವಲ್ಲದೆ ಮತ್ತಾರು ಎನ್ನವರಿಲ್ಲ ನೋಡಯ್ಯ, ಕೂಡಲ ಸಂಗಮ ದೇವ ನೀನಲ್ಲದೆ ಒಳಕೊಂಬವರಿಲ್ಲಯ್ಯ. ಇಲ್ಲಿ ಹೇಳ್ತಾ ಇದ್ದ ಈ ವಚನದಲ್ಲಿ ಗುರು ಬಸವಣ್ಣನವರು ಸಮುದ್ರದಲ್ಲಿ ಒಂದು ಚಿಪ್ಪು ಬಾಯಿ ಬಿಟ್ಕೊಂಡು ಕಾಯ್ತಾ ಇರುತ್ತಂತೆ. ಯಾವುದಕ್ಕೆ? ಸ್ವಾತಿಯ ಮಳೆ ಹನಿಗೋಸ್ಕರ. ಅದು ಬಿದ್ದ ತಕ್ಷಣ ಅದು ಚಿಪ್ಪು ಮುಚ್ಕೊಂಡು ಅದು ಆ ಸಮುದ್ರದ ಕೆಳಗಡೆ ಹೋಗಿ ಆ ಸಮುದ್ರದ ಗರ್ಭದಲ್ಲಿ ಕಾಯ್ತಾ ಅಲ್ಲಿ ಒಂದು ಹಲವಾರು ಕಾಲ ಅಲ್ಲಿ ಅದು ಘನೀಭೂತಗೊಂಡು ಅದು ಮುತ್ತಾಗ್ತಾ ಇದೆ ಸ್ವಾತಿ ಮಳೆ ಹನಿ ಅಂತಕ್ಕಂಥದ್ದು ಒಂದು ನಂಬಿಕೆ ಇದೆ. ಅದನ್ನ ಇಲ್ಲಿ ಗುರು ಬಸವಣ್ಣನವರು ಸ್ಪಷ್ಟವಾಗಿ ಅಥವಾ ಒಂದು ಸಮರ್ಥವಾಗಿ ಈ ವಚನದಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ ಈ ನಿದರ್ಶನವನ್ನ. ಹಾಗೆ ಇಲ್ಲಿ ಸಾಧಕ ಜೀವಿ ಏನ್ ಮಾಡ್ಬೇಕು, ಜೀವಾತ್ಮ ಏನ್ ಮಾಡ್ಬೇಕು ಅಂದ್ರೆ, ಅಥವಾ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಸಮುದ್ರದೊಳಗಣ ಸಿಂಪಿನಂತೆ ಬಾಯ ಬಿಡುತ್ತಿದ್ದೇನೆ, ಬಾಯಿ ಬಿಟ್ಕೊಂಡು ಕಾಯ್ತಾ ಇದ್ದೇನೆ ಅಂದ್ರೆ ಒಂದು ಬರುವಿಕೆಗೆ ಕಾಯ್ತಾ ಇದ್ದೇನೆ. ಯಾವುದರ ಬರುವಿಕೆಗೆ? ನೀವಲ್ಲದೆ ಮತ್ತಾರು ಎನ್ನವರಿಲ್ಲ ನೋಡಯ್ಯ, ನೀವಲ್ಲದೆ ಮತ್ತ. ಇಲ್ಲಿ ಒಂದು ನಿವೇದನೆ ಇದೆ, ಆತ್ಮ ನಿವೇದನೆ ಇದೆ. ಆ ಆತ್ಮ ನಿವೇದನೆಯಲ್ಲಿ ತಮ್ಮನ್ನ ತಾವು ಸಮರ್ಪಿಸಿಕೊಳ್ತಾ ಇದ್ದಾರೆ. ಆ ಸಮರ್ಪಣಾ ಭಾವ ಇಲ್ಲ ಅಂತಂದ್ರೆ ಯಾವ ಕ್ರಿಯೆಗಳು ಕೂಡ ಸಮರ್ಥವಾಗಿ ಒಂದು ಯಶಸ್ವಿಯಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಳ್ಬೇಕು. ಹಾಗೆ ಕಾಯುವಿಕೆಯ ಗುಣ, ಈ ಪ್ರತಿಯೊಂದು ವಚನದಲ್ಲಿಯೂ ಕೂಡ ಒಂದೊಂದು ಗುಣವನ್ನ ಹೇಳ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ಕಾಯುವಿಕೆಯ ಗುಣವನ್ನ ಹೇಳ್ತಾ ಇದ್ದಾರೆ. ಹೇಗೆ ಸಮುದ್ರದಲ್ಲಿ ಒಂದು ಚಿಪ್ಪು ಕಾಯ್ತಾ ಇದೆ ಆ ಮಳೆ ನೀರಿಗೋಸ್ಕರ, ಹಾಗೆ ನಾವು ಅರಿವಿನ ಪ್ರಜ್ಞೆಯ ಜಾಗೃತಿಗೋಸ್ಕರ ಹಂಬಲಿಸಬೇಕು. ಆ ಅರಿವಿನ ಪ್ರಜ್ಞೆ ಜಾಗೃತ ಆದ್ರೆ ಆಗ ಮಾತ್ರ ಎಲ್ಲವೂ ಕೂಡ ಸಾಧ್ಯ ಇದೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ಸ್ಪಷ್ಟವಾದ ನುಡಿಗಳು. ಇದಿಷ್ಟು ಐವ ಇದು ಐವತ್ತೈದನೇ ವಚನದ ಒಂದು ಭಾವಾರ್ಥ. ತಾವು ಈ ವಚನಗಳ ಕುರಿತು ಹೆಚ್ಚಿನ ಚಿಂತನೆಯನ್ನ ಇಲ್ಲಿ ಹಂಚಿಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇಂದಿನ ಚಿಂತನೆಯನ್ನ ಮಂಗಳ ಮಾಡ್ತಾ ಇದ್ದೇನೆ. ಮುಂದಿನ ಚಿಂತನೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಶರಣು ಶರಣಾರ್ಥಿ. ಧನ್ಯವಾದಗಳು.